ನಮಸ್ಕಾರ ವೀಕ್ಷಕರೇ, ಭಕ್ತಿ ಸಮಾಚಾರಕ್ಕೆ ಸ್ವಾಗತ. ಪಿತೃಪಕ್ಷ ಹಿಂದೂಗಳಿಗೆ ತುಂಬ ಮುಖ್ಯವಾದದ್ದು. ಪಿತೃಪಕ್ಷವನ್ನು ಭಾದ್ರಪದ ಮಾಸದ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಬರುವ ಹದಿನಾರು ದಿನಗಳಲ್ಲಿ ಆಚರಿಸಲಾಗುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಹದಿನಾರು ದಿನಗಳ ಕಾಲ ನಮ್ಮ ಪಿತೃಗಳಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಪಿತೃಪಕ್ಷ ಆರಂಭವಾದ ದಿನದಿಂದ ಮಹಾಲಯ ಅಮಾವಾಸ್ಯೆ ದಿನದವರೆಗೆ ಪಿತೃಗಳನ್ನು ನೆನೆದು ಪಿಂಡ ಬಿಡುವುದು, ಶ್ರಾದ್ದ ವಿಧಿವಿಧಾನ, ತರ್ಪಣ ಬಿಡಲಾಗುತ್ತದೆ. ಇದರಿಂದ ಪಿತೃಗಳ ಆಶೀರ್ವಾದ ಪಡೆಯಲಾಗುತ್ತದೆ ಎಂದು ಹಿರಿಯರ ನಂಬಿಕೆ. ಅವರ ಆಶೀರ್ವಾದದಿಂದ ಮನೆಯಲ್ಲಿ ಸಮೃದ್ಧಿ, ನೆಮ್ಮದಿ, ಸಂಪತ್ತು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಪಿತೃಪಕ್ಷದ ದಿನಗಳಲ್ಲಿ ಸ್ವರ್ಗದಲ್ಲಿರುವ ನಮ್ಮ ಪೂರ್ವಜರು ಭೂಮಿಗೆ ಬಂದು ಕುಟುಂಬ ಸದಸ್ಯರನ್ನು ಆಶೀರ್ವದಿಸುತ್ತಾರೆಂದು ಹೇಳಲಾಗುತ್ತದೆ. ಈ ದಿನಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿದರೆ ಪಿತೃಗಳು ಸಂತುಷ್ಟರಾಗುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಹಸುಗಳಿಗೆ ಆಹಾರ ನೀಡುವುದು, ಕಾಗೆ ನಾಯಿಗಳಿಗೆ ಆಹಾರ ಇಡುವುದು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದರೆ ಪೂರ್ವಜರ ಆತ್ಮಕ್ಕೆ ಮತ್ತಷ್ಟು ಶಾಂತಿ ದೊರೆಯುತ್ತದೆ. ನೀವು ಪಕ್ಷ ಮಾಡುವಾಗ ಮುಖ್ಯವಾಗಿ ಒಂದು ಅಂಶವನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಪಿತೃಪಕ್ಷ ಇರುವ ಹದಿನಾರು ದಿನಗಳ ಕಾಲ ಯಾವುದೇ ಕಾರಣಕ್ಕೂ ಉಪ್ಪನ್ನು ಮನೆಗೆ ಖರೀದಿಸಿ ತರಬಾರದು. ಅಡುಗೆಗೆ ಬಳಸುವ ಹಾಗೂ ಮನೆಯಲ್ಲಿ ಯಾವುದೇ ಕೆಲಸಕ್ಕಾದರೂ ಸರಿ ಉಪ್ಪನ್ನು ಖರೀದಿಸಿ ತರಬಾರದು. ಒಂದು ವೇಳೆ ಉಪ್ಪನ್ನು ಖರೀದಿಸಿ ತಂದರೆ ಅದು ಬರೀ ಪಕ್ಷದಲ್ಲಿ ಬಳಸುವುದಕ್ಕೆ ಮಾತ್ರ ತರಬೇಕು. ಶ್ರಾದ್ದ ವಿಧಿವಿಧಾನದಲ್ಲಿ ಬ್ರಾಹ್ಮಣರಿಗೆ ನೀಡಲು ಉಪ್ಪನ್ನು ಖರೀದಿಸಿ ತರಬಹುದು. ಇದೊಂದು ಉದ್ದೇಶ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ನೀವು ಉಪ್ಪನ್ನು ಮನೆಗೆ ತರಬಾರದು. ಪಿತೃಪಕ್ಷವಿರುವ ದಿನಗಳಲ್ಲಿ ಉಪ್ಪನ್ನು ಖರೀದಿಸುವುದು, ಮನೆಗೆ ತರುವುದು ನಿಷಿದ್ಧ ಎಂದು ಪಂಡಿತರು ಹೇಳುತ್ತಾರೆ. ದಾನ ಮಾಡುವುದಕ್ಕೆ ಮಾತ್ರ ನೀವು ಉಪ್ಪನ್ನು ತರಬಹುದು. ಉಪ್ಪಿನ ದಾನದಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಇನ್ನೊಂದು ಗಮನದಲ್ಲಿಟ್ಟುಕೊಳ್ಳಬೇಕಾದ ಅಂಶ, ಪಕ್ಷದ ಸಲುವಾಗಿ ತರುವ ವಸ್ತುಗಳು ಅಂದರೆ ಅಕ್ಕಿ ಹಿಟ್ಟು, ಅರಿಶಿನ ಕುಂಕುಮ, ಎಳ್ಳು, ಉಪ್ಪು ಸೇರಿದಂತೆ ಯಾವುದೇ ವಸ್ತುವನ್ನು ಮನೆಯಲ್ಲಿ ಮತ್ತೆ ಬಳಸಬಾರದು. ಪಿತೃಪಕ್ಷಕ್ಕೆ ಎಂದು ತಂದ ಮೇಲೆ ಯಾವುದೇ ಕಾರಣಕ್ಕೂ ಅದನ್ನು ಬೇರೆ ಕಾರಣಗಳಿಗೆ ಬಳಸಲೇಬಾರದು ಎಂದು ಪಂಡಿತರು ಹೇಳುತ್ತಾರೆ. ಇವೆಲ್ಲ ವಿಷಯ ಗಮನದಲ್ಲಿಟ್ಟುಕೊಂಡು ಪಿತೃಪಕ್ಷವನ್ನು ಆಚರಿಸಿ ನಿಮ್ಮ ಪೂರ್ವಜರ ಆಶೀರ್ವಾದ ಪಡೆಯಿರಿ.